ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ದಸರಾ ಹಬ್ಬದ ಪ್ರಬಂಧ. ಈ ಒಂದು ಪ್ರಬಂಧದಲ್ಲಿ ಪೀಠಿಕೆ, ವಿವರಣೆ ಮತ್ತು ಉಪಸಂಹಾರಗಳು ನೋಡ್ತಾ ಹೋಗ್ತವೆ. ಈ 3 ಪಾಯಿಂಟ್ ಬರೋದು ಮುಖ್ಯ ಅಲ್ಲ, ಅದ್ರ ಜೊತೆಗೆ ಸುಂದರವಾದ ಅಕ್ಷರದೊಂದಿಗೆ ಅರ್ಥಪೂರ್ಣ ವಾಕ್ಯಗಳು ಬರೆದಾಗ ಆಗ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ಇಲ್ಲಿ ಪೀಠಿಕೆ ಮೂಲಕ ಈ ಒಂದು ವಿವರಣೆ ನಾನು ಹೇಳ್ತಾ ಹೋಗ್ತೇನೆ. ಹಾಗೇನೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಪೀಠಿಗೆ ಒಂದು ಪ್ರಾರಂಭ ಮಾಡ್ತಾ ಹೋಗೋಣ ಬನ್ನಿ ಮಕ್ಕಳೇ. ದಸರಾ ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದ್ದು ಇದನ್ನು ವಿಜಯದಶಮಿ ಎಂದೂ ಕರೆಯಲಾಗುತ್ತದೆ. ಈ ಹಬ್ಬವು ಕೆಡಕಿನ ಮೇಲೆ ಒಳಿತಿನ ವಿಜಯವನ್ನು ಸಂಕೇತಿಸುತ್ತದೆ. ದೇಶದಾದ್ಯಂತ ವಿವಿಧ ಸಂಸ್ಕೃತಿಗಳಲ್ಲಿ ದಸರಾವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಕರ್ನಾಟಕದಲ್ಲಿ ಈ ಹಬ್ಬವು ರಾಜವಂಶದ ಕಾಲದಿಂದಲೂ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು. ನಾವು ಪೀಠಿಕೆಯನ್ನ ನಾನು 5-6 ಸಾಲಿನೊಳಗೆ ಬರಿತಾ ಹೋಗಿದ್ದೀನಿ, ನೀವು 5-6 ಸಾಲಿನೊಳಗೆ ಬರಿತಾ ಹೋಗಿ ಮಕ್ಕಳೇ. Okay, right. ಅದ ನಂತರ ಇಲ್ಲಿ ವಿವರಣೆ ನೋಡ್ತಾ ಹೋಗೋಣ. ಇಲ್ಲಿ ವಿವರಣೆ ನೋಡಿ ಮಕ್ಕಳೇ, ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ, ಈಸಿಯಾಗಿ ನೆನಪಿಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ. ಓಕೆನಾ, ರೈಟ್. ಮೊದಲನೇ ಪಾಯಿಂಟ್ ನೋಡಿ, ದಸರಾದ ಐತಿಹಾಸಿಕ ಹಿನ್ನೆಲೆ. ದಸರಾವು ರಾಮಾಯಣದಲ್ಲಿ ಶ್ರೀರಾಮನು ರಾವಣನನ್ನು ಸಂಹರಿಸಿದ ಸಂತೋಷದ ಸಂಕೇತವಾಗಿದೆ. ಹಾಗೂ ಇದು ದುರ್ಗಾದೇವಿಯು ಮಹಿಷಾಸುರನನ್ನು ವಧಿಸಿದ ವಿಜಯವನ್ನೂ ಸಂಕೇತಿಸುತ್ತದೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಅದ ನಂತರ ಎರಡನೇ ಪಾಯಿಂಟ್, ದಸರಾದ ಧಾರ್ಮಿಕ ಮಹತ್ವ ಅಂತಕ್ಕಂಥದ್ದು. ಈ ಹಬ್ಬವು 9 ದಿನಗಳ ನವರಾತ್ರಿ ಆಚರಣೆಯ ಭಾಗವಾಗಿದೆ. ದುರ್ಗೆ, ಲಕ್ಷ್ಮಿ, ಸರಸ್ವತಿ ದೇವಿಯರನ್ನು ಪೂಜಿಸಲಾಗುತ್ತದೆ ಅಂತಕ್ಕಂಥದ್ದು. ಆಯುಧ ಪೂಜೆ ಮತ್ತು ವಿದ್ಯಾರಂಭದಂತಹ ಆಚರಣೆಗಳು ಜ್ಞಾನ ಮತ್ತು ಕೌಶಲ್ಯಕ್ಕೆ ಮಹತ್ವ ನೀಡುತ್ತದೆ ಅಂತಕ್ಕಂಥ ತಿಳಿಬೋದು. ಓಕೆ, ಅದಾದ ನಂತರ ಕರ್ನಾಟಕದಲ್ಲಿ ದಸರಾ ಆಚರಣೆ. ಕರ್ನಾಟಕದಲ್ಲಿ ದಸರಾ ಆಚರಣೆ ಬರ್ತಿಲ್ಲ ನೋಡಲ್ಲಿ. ಮೈಸೂರಿನ ದಸರಾ ಜಗತ್ ಪ್ರಸಿದ್ಧವಾಗಿದ್ದು ಅರಮನೆಯ ದರ್ಬಾರ್, ಜಂಬೂ ಸವಾರಿ ಮತ್ತು ದೀಪಾಲಂಕಾರವು ಆಕರ್ಷಣೆ ಕೇಂದ್ರವಾಗಿದೆ. ಈ ಪ್ರಾಂತ್ಯದಲ್ಲಿ ಗೊಂಬೆಗಳನ್ನು ಇಟ್ಟು ಗೊಂಬೆ ಹಬ್ಬ ಆಚರಿಸುವುದು ಸಾಮಾನ್ಯ. ನಾಲ್ಕನೇ ಪಾಯಿಂಟ್ ನೋಡಿ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಮೌಲ್ಯ ಅಂತಕ್ಕಂಥದ್ದು. ದಸರಾವು ಕುಟುಂಬದ ಸದಸ್ಯರನ್ನು ಒಗ್ಗೂಡಿಸುವ ಸಂದರ್ಭವನ್ನು ಒದಗಿಸುತ್ತದೆ ಅಂತಕ್ಕಂಥದ್ದು. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಕಲೆ, ಸಾಹಿತ್ಯ ಮತ್ತು ಸಂಗೀತವನ್ನು ಪ್ರೋತ್ಸಾಹಿಸುತ್ತದೆ ಅಂತ ತಿಳಿಬಹುದು. ಅಂತ ಐದನೇ ಪಾಯಿಂಟ್ ನೋಡಿ, ದಸರಾದ ಆಧುನಿಕ ಆಚರಣೆ ಅಂತಕ್ಕಂಥದ್ದು.
ಆಧುನಿಕ ಕಾಲದಲ್ಲಿ ದಸರಾವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಚಾರ ಮಾಡಲಾಗುತ್ತದೆ. ಆದರೆ ಕೆಲವೊಮ್ಮೆ ವಾಣಿಜ್ಯ ಕಾರಣದಿಂದ ಸಾಂಪ್ರದಾಯಿಕ ಮೌಲ್ಯ ಕಡಿಮೆಯಾಗುತ್ತದೆ ಅಂತಕ್ಕಂಥದ್ದು ನಾವು ನೋಡ್ಬೇಕಾಗತ್ತೆ. ಓಕೆ, ಹಾಗಾದ್ರೆ ಕೊನೆಯದಾಗಿ ಉಪಸಂಹಾರ ನೋಡ್ತಾ ಹೋಗೋಣ. ಉಪಸಂಹಾರ ಅಂದ್ರೆ ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ನೀವು ಬರೀತಾ ಹೋಗಿ ಮಕ್ಕಳೇ. ಓಕೆ, ನನ್ನದಾಗಿರ್ತಕ್ಕಂಥ ಅಭಿಪ್ರಾಯ ನಾನು ಬರೀತಾ ಹೋಗಿದ್ದೀನಿ. ಓಕೆ, ರೈಟ್. ಈ ಉಪಸಂಹಾರ ನೋಡಿ, ದಸರಾ ಹಬ್ಬವು ಕೇವಲ ಧಾರ್ಮಿಕ ಆಚರಣೆಯಷ್ಟೇ ಅಲ್ಲ, ಭಾರತೀಯ ಸಂಸ್ಕೃತಿಯ ಶ್ರೀಮಂತಿಕೆಯನ್ನು ಮತ್ತು ಜನರ ಒಗ್ಗಟ್ಟನ್ನು ಪ್ರತಿಬಿಂಬಿಸುವ ಒಂದು ಸಾಮಾಜಿಕ ಸಂಭ್ರಮವಾಗಿದೆ. ಈ ಹಬ್ಬವು ನಮ್ಮ ಜೀವನದಲ್ಲಿ ಧನಾತ್ಮಕತೆ ಮತ್ತು ಉತ್ಸಾಹವನ್ನು ತುಂಬುವ ಒಂದು ಸುಂದರ ಸಂದರ್ಭವಾಗಿದೆ ಅಂತಕ್ಕಂಥ ನಾನು ತಿಳಿಸ್ತಾ ಹೋಗೇನೆ. ಓಕೆ, ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗೋಣ. Thank you, thank for watching. Bye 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 ಮಕ್ಕಳೇ.